ಫಸ್ಟ್ I B ತಾಂಡದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ರೀ.
I B ತಾಂಡದಿಂದ ನಾರಾಯಣಪುರ, ನಾರಾಯಣಪುರದಿಂದ ಜೋಗಡಬಾವಿ, ಜೋಗಡಬಾವಿಯಿಂದ ಬರ್ದೇಮಾಳ, ದ್ಯಾಮಾಳ, ಗುಳಬಾಳ, ಮಾಳೂರು, ಹುಣಸಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ದ್ಯಾಮನಾಳ, ಗುಳಬಾಳ, ಮಾಳೂರು, ಹುಣಸಿ. ಇಷ್ಟು ಪಾಯಿಂಟ್ಸ್ ನಿಮ್ಮ ಹ್ಯಾಂಡ್ ಓವರ್ ಮಾಡ್ತಾರೆ.
ಟ್ವೆಂಟಿ ಸೆವೆನ್ ಡಿಗ್ರಿ ಟೆಂಪ್ರೇಚರ್ ಬರೋವರೆಗೂ ನಾವು ಇಲ್ಲಿ ಕೂಲ್ ಮಾಡ್ತೀವಿ ಹಾಲು.
ಹ್ಞೂ ಸರ್. ಟ್ವೆಂಟಿ ಸೆವೆನ್ ಬರೋವರೆಗೂ ಕೂಲ್ ಮಾಡ್ತೀರಾ ಇದ್ರಲ್ಲ ಸರ್?
ಹಾಂ ಹಾಂ, ನಮ್ಮದು ಮಿನಿಮಮ್ ಅಂದ್ರೆ ಟ್ವೆಂಟಿ ಏಟ್ ಬರಬೇಕು.
ಟ್ವೆಂಟಿ ಏಟ್ ಬಂದ್ರೇನೆ ಅದು ಹಾಲು ಕನ್ಫರ್ಮ್.
ಹಾಲು ಅಂದರೆ ಗುಡ್ ಕ್ವಾಲಿಟಿ ಅದ ಅಂತ ನಮ್ದು ಇದು.
ಕನ್
ಅಲ್ಟ್ರಾಸೋನಿಕ್ ಮಿಲ್ಕ್ ಸ್ಟೀರ್ ಅದ.
ಹ್ಞೂ ಸರ್.
ಇದರಲ್ಲಿ ನಾವು ಮಿಲ್ಕ್ ಕೊಟ್ಟಿವಿ ಅಂದ್ರೆ ಇಲ್ಲಿ ಆನ್ ಆಗುತ್ತೆ ಮಿಷನ್.
ಹ್ಞೂ ಸರ್. ಹ್ಞೂ ಸರ್.
ಆ ಮಿಷನ್ ಆನ್ ಆಯ್ತಂದ್ರೆ ಮಿಕ್ಸ್ ಮಾಡುತ್ತೆ ಎಲ್ಲಾನು.
ಎಲ್ಲ ಮಿಕ್ಸ್ ಮಾಡುತ್ತೆ.
ಹಾಂ, ಶಾಂಪಲ್, ಈ ಶಾಂಪಲ್ ಮಿಕ್ಸ್ ಆಗೋಣ ಒಳ್ಳೆ ನಾವು ಇಲ್ಲಿ ಕೊಡ್ತೀವಿ.
ಮಿಕ್ಸ್ ಮಾಡಿ. ಹಾಂ ಸರ್.
ಅನಲೈಸರ್, ಮಿಲ್ಕ್ ಅನಲೈಸರ್ ಅಂತ.
ಹಾಂ ಸರ್. ಹಾಂ ಸರ್.
ಇದು ಕೊಟ್ಮೇಲೆ ನಮ್ಮದು ಫ್ಯಾಟ್, ಎಸ್ ಎನ್ ಎಫ್
ಎಲ್ಲ
ಹಾಂ, ವಾಟರ್ ಕ್ವಾಂಟಿಟಿ ಹಾಂ, ಅದರಲ್ಲಿ ಡಿಗ್ರಿ ಎಷ್ಟಿದೆ ಎಲ್ಲ ಅದು.
ಎಷ್ಟಿದೆ ಎಲ್ಲಾನು ಎಲ್ಲ ಕೂಡ ಇದರಲ್ಲಿ ಮೆನ್ಷನ್ ಆಗಿಬಿಡುತ್ತೆ ಸರ್. ಈಗ ಹೊಸ ಪಾಯಿಂಟ್ ತರ ಏನ್ ಹೇಳ್ತೀರಿ ಸರ್ ನೀವು?
ಹೊಸ ಪಾಯಿಂಟ್ ಅಂದರೆ ಅಲ್ಲಿ ಒಬ್ಬರು ಇಷ್ಟು ಹಿಂಗೆ ಹಾಲು ಹಾಲಿಂದ ನಿಮ್ಗೆ ಇಷ್ಟಿಷ್ಟು ಲಾಭ ಆಗುತ್ತೆ.
ಹಾಲು ಬರ್ತಾ ಇದೆ, ಆ ಟೋಟಲ್ ಎಲ್ಲ ಡಿಗ್ರಿ ಫ್ಯಾಟ್ ಎಲ್ಲ ಚೆಕ್ ಆದ್ಮೇಲೆ ಸೊ ಮುಂದೆ ಹೋಗುತ್ತೆ. ಅಕಸ್ಮಾತ್ ಇಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಸೊ ಹಾಲು ಎಲ್ಲೇ ಚೆಲ್ತಾರಂತೆ. ಮತ್ತೆ ಅದಕ್ಕೂ ಕೂಡ ಪರಿಹಾರ ಅಂತ ಏನ್ ಮಾಡ್ತಿದ್ರು ಫ್ರೆಂಡ್ಸ್, ಅಲ್ಲಿ ಕೂಡ ಅರ್ಧ ರೇಟ್ ಅಂತ ಕೊಡ್ತಾರೆ ಅಂತ ಹೇಳ್ತಾ ಇದಾರೆ. ಸೊ ಇವರು ಅದೆಲ್ಲ ಏನಕ್ಕೆ ಡೈರಿ ಬರ್ತಾರೆ, ತಗೊಂತಾರೆ, ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ ಸರ್. ತಮ್ಮ ಹೆಸರು ಸರ್?
ಬಸವರಾಜ್ ಅಂತ.
ಬಸರ ಸರ್. ಇದು ಹೆಂಗ್ ಡೈರಿ ಯಾವಾಗ ಬಂತು, ಏನ್ ಅಂತಿದ್ರೆ, ಅಧ್ಯಕ್ಷರು ಹೆಂಗ, ಉಪಾಧ್ಯಕ್ಷ ಸರ್, ಅದ್ರ ಬಗ್ಗೆ ಹೇಳ್ತೀರಿ?
ನಾವು ಇಲ್ಲಿ ನ್ಯೂ ಕಮರ್ಸ್.
ಹಾಂ ಸರ್.
ಫಸ್ಟ್ ಎಲ್ಲ ಸರ್ ಇದ್ರು.
ಹ್ಞೂ ಪ್ರದೀಪ್ ಸರ್. ಹಾಂ ಸರ್.
ಅವರೆಲ್ಲ ಈಗ ನಾವು ಬಂದು ಈಗ ಒಂದು ಮೂರು ತಿಂಗಳು ಆಯ್ತು.
ಹಾಂ ಸರ್.
ಅಷ್ಟೊಂದೇನು ಮಾಹಿತಿ ಏನು ಮೊದಲನೇದು ಏನು ಗೊತ್ತಿಲ್ಲ.
ಗೊತ್ತಿಲ್ಲ ಒಟ್ಟು ಈಗಿಂದ ಸ್ಟಾರ್ಟಿಂಗ್.
ಇವಾಗ ನಾ ಪ್ರೆಸೆಂಟ್ ಡ್ಯೂಟಿ ಏನಂದ್ರೆ, ನಮ್ಮ ಡ್ಯೂಟಿ ಏನಂದ್ರೆ ಏನಿಲ್ಲ, ಮಿಲ್ಕ್ ಎಷ್ಟು ಬರುತ್ತೆ, ಎರಡು ರೂಟ್, ಒಂದು ಕೊಡಕಲ್ಲಿಗೆ ರೂಟು, ಒಂದು ಕೊಡಕಲ್ ಬಿ ರೂಟ್.
ಎಷ್ಟು ಹೋಗುತ್ತೆ? ಹ್ಞೂ, ಹೆಂಗೆ? ಹ್ಞೂ, ಕೊಡೆಕಲ್ಲು, ಕೊಡೆಕಲ್ ಬೀರುತ್ತೆ.
ಹಾಂ, ಕೊಡಕಲ್ಲಿಗೆ ಕೊಡಕಲ್ಲು ಕೊಡಕಲ್ಲಿಗೆ ಇರುತ್ತಲ್ಲ, ಹಂಗಾಗಿ ಒಂದು ರೂಟಿಂದ ಫಸ್ಟ್ ಯಾವ ಬರ್ತಲ್ಲ ಅವು ಹಾಲು ಕ್ಯಾನ್ಗಳು ಒಂದು ಹದಿನೈದು ಕ್ಯಾನ್ ಬರ್ತಾವೆ.
ಹ್ಞೂ ಸರ್. ಹ್ಞೂ ಸರ್. ಅದು ಅದು ಏನು ಹಳ್ಳಹಳ್ಳಿಯಿಂದ ಶೇಖರಣೆ ಮಾಡ್ಕೊಂಡು ಪಾಯಿಂಟ್ ಇಂದ ಬರ್ತೇನೆ ಸರ್? ಅದು ಪಾಯಿಂಟ್ ಇಂದ ಬರ್ತೇನೆ ಸರ್.
ಆ ಪಾಯಿಂಟಿಂದ ಬರ್ತವೆ. ಹಾಂ, point Kodakal point I B Tanda, ಹಾಂ, last point Hunasi.
ಹ್ಞೂ ಹ್ಞೂ sir. I B last point ಹುಣಸಿಗೆ I B ತಂಡ ಒಂದು ಪಾಯಿಂಟ್ ಅಂತೀರಾ?
ಹಾಂ, ಫಸ್ಟ್ I B ತಾಂಡದಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ರೀ.
I B ತಾಂಡದಿಂದ ನಾರಾಯಣಪುರ, ನಾರಾಯಣಪುರದಿಂದ ಜೋಗಡಬಾವಿ, ಜೋಗಡಬಾವಿಯಿಂದ ಬರ್ದೇಮಾಳ, ದ್ಯಾಮಾಳ, ಗುಳಬಾಳ, ಮಾಳೂರು, ಹುಣಸಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ದ್ಯಾಮನಾಳ, ಗುಳಬಾಳ, ಮಾಳೂರು, ಹುಣಸಿ. ಇಷ್ಟು ಪಾಯಿಂಟ್ಸ್ ನಿಮ್ಮ ಹ್ಯಾಂಡ್ ಓವರ್ ಮಾಡ್ತಾರೆ ಟೋಟಲ್ ಇಷ್ಟು ಪಾಯಿಂಟ್.
ಹಾಂ ಹಾಂ ಹ್ಞೂ ಇದು ಒಂದು ರೂಟ್.
ಒಂದು ರೂಟ್ ರೀ. ಆಮೇಲೆ
ಇನ್ನೊಂದು ರೂಟ್ ಇದೆ, ಕೊಡಕಲ್ ಎ ರೂಟ್.
ಹ್ಞೂ ರೀ.
ಅದು ರಾಯನಗೋಳ, ಹನುಮಸಾಗರ, ಗೆದ್ದಲಮರಿ, ಕಡದ್ರಾಳ, ಬೊಮ್ಮನಗುಡ್ಡ, ಬೈಲ್ಕುಂಟಿ, ತೋಳದಿನಿ, ಕಕ್ಕೇರಿ, ನಿಂಗಪ್ಪ.
ಹ್ಞೂ ರೀ. ರಾಯನಗೋಳೂರು, ಹನುಮಸಾಗರ, ಗೆದ್ಲಮರಿ, ಕಡದ್ರಾಳ, ಬೊಮ್ಮಗುಡ್ಡ, ಬೈಲ್ಕುಂಟಿ, ತೋಳದಿನ್ನಿ, ಕಕ್ಕೇರ, ನಿಂಗಾಪುರ. ನೋಡಿ ಫ್ರೆಂಡ್ಸ್, ನಮ್ಮ ಮೊನ್ನೆ ನಿಂಗಾಪುರ ಕಕ್ಕೇರದೆಲ್ಲ ವಿಡಿಯೋ ಮಾಡಿದಲ್ಲ ಸರ್, ಎಲ್ಲ ಐದಾರು ಏಳು ಪಾಯಿಂಟ್ಸ್ ಇದಾವೆ. ಟೋಟಲ್ ಟೋಟಲ್ ಅಷ್ಟು ಎಲ್ಲಾ ಪಾಯಿಂಟ್ ಇಂದ ಡೈರಿ ಬರೋದು. ಸೊ ಹುಣಸಗಿ ತಾಲೂಕು ಘಟಕಕ್ಕೆ ಬಂದು ಇಲ್ಲಿ ಶೇಖರಣೆ ಆಗುತ್ತೆ. ಸೊ ಇಲ್ಲಿ ಎಲ್ಲಾ ತರದ ಮಿಷನ್ಗಳಿವೆ. ಸೊ ನಾವೇನ್ ಮೊನ್ನೆ ಪಾಯಿಂಟ್ಸ್ ಬಗ್ಗೆ ಹೇಳಿದಲ್ಲ ನಿಮ್ಗೆ, ನಿಂಗಾಪುರ ಘಟಕದಲ್ಲಿ ಕೂಡ ಒಂದು ಡೈರಿ ಪಾಯಿಂಟ್ ಇದೆ, ಕಕೇರಿಯಲ್ಲಿ ಒಂದು ಡೈರಿ ಪಾಯಿಂಟ್ ಇದೆ ಅಂತ ಹೇಳಿದಲ್ಲ ಸರ್. ಆ ಸೊ ಇವತ್ತು ನಾವು ಒಂದು ತಾಲೂಕು ಆಫೀಸರ್ ಹತ್ರ ಬಂದು ಮಾತಾಡ್ತಿದ್ದೀವಿ. ಸೊ ಅವರು ಕೂಡ ಮಾಹಿತಿ ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಪಾಯಿಂಟ್ ಇಂದ ಮುಂಜಾನೆ ಏನ್ ಹಾಲು ಬರುತ್ತೋ ಅದು ಸಂಜೆ ಏನ್ ಹಾಲು ಬರುತ್ತೋ, ಸೊ ಅದು ಇಲ್ಲಿ ಪಾಯಿಂಟ್ ಬಂದು ಇಲ್ಲೇ ಶೇಖರಣೆ ಆಗುತ್ತೆ, ಇಲ್ಲಿಂದಾನೇ ಅದು ಡಿಸ್ಟ್ರಿಬ್ಯೂಟರ್ ಮೂವ್ ಆಗುತ್ತೆ ಅಲ್ಲ ಸರ್?
ಹ್ಮ್.
ಹಾ, ಹಿಂಗಾಗಿ
ಇಲ್ಲಿಂದ ಡೈರೆಕ್ಟ್ ಗುಲ್ಬರ್ಗ.
ಸರ್ ಇದು ಈಗೆಲ್ಲ ನಿಮ್ಗೆಲ್ಲ ಎಲ್ಲ ಪಾಯಿಂಟ್ಸ್ ಕಡೆಯಿಂದ ನಿಮ್ಗೆ ಹಾಲು ಬರ್ತದೆ ಸರ್.
ಹಾಲು ಬರುತ್ತೆ.
ಹಾಲನ್ನ ನೀವು ಟೆಸ್ಟ್ ಮಾಡಿದ್ರೆ ತಗೊಳಲ್ಲ, ಟೆಸ್ಟ್ ಮಾಡಿ ನೀವು ಎಂಟ್ರೆನ್ಸ್ ತಗೊಳ್ತೀರ.
ಹಾಂ, ಟೆಸ್ಟ್ ಮಾಡಿ. ಫಸ್ಟ್ ನಾವು ಹೊರಗಡೆ ನಾವು ಟೇಸ್ಟ್ ಮಾಡ್ತೀವಿ.
ಹ್ಞೂ ಸರ್.
ಟೇಸ್ಟ್ ಮಾಡಿದಾಗ ನಮ್ಗೆ ಏನಾರ ಒಂದು ಸ್ವಲ್ಪ ಡೌಟ್ ಅದ ಇರಲಿ, ಏನಾರ ಇರಲಿ, ಒಂದು ಹಾಲು ಹುಳಿ ಇರ್ತಾವ ಒಂದೊಂದು ಟೈಮ್ದಾಗ.
ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಒಬ್ರೊಬ್ರು ಸಂಜೆ ಮುಂಜಾನೆ ಕ ಸಂಜೆ ಹಾಲು ಮುಂಜಾನೆ ಸಂಜೆ ಕಳಿಸ್ತಿರ್ತಾರೆ.
ಹ್ಞೂ ಸರ್. ಓಹೋ,
ಹಿಂಗಿದ್ದಾಗ ನಮ್ದು ಎಲ್ಲ ಐದು ಸಾವಿರ ಲೀಟ್ರ್ ಹಾಲು ಇರ್ತಾವಲ್ಲ, ಡ್ಯಾಮೇಜ್ ಆಗುತ್ತೆ.
ಅಲ್ಲಿ ಎಲ್ಲಿ ಡ್ಯಾಮೇಜ್ ಆಗ್ಬಾರ್ದು ಅಂತ.
ನಾವು ಟೆಸ್ಟ್ ಮಾಡ್ತೀವಿ ಅಲ್ಲೇ ಫಸ್ಟ್.
ಹ್ಞೂ ಸರ್. ಫಸ್ಟ್
ಹುಳಿ ಏನಾರು ಸಮಸ್ಯೆ ಬಂತಂದ್ರೆ ಇಲ್ಲಿ ಬಂದು ನಾವು ಟೆಸ್ಟ್ ಟ್ಯೂಬಲ್ಲಿ ಹಾಕಿ ಕಾಸ್ತೀವಿ ಹಾಲು.
ಹಾಂ ಸರ್. ಇದನ್ನ ಹಾಲು ಕಾಸ್ತೀರಿ, ಕಾಸಿ ಹ್ಞೂ ಹ್ಞೂ
ಹ್ಞೂ ಅವು ಏನಾರ ಒಡಿತಂದ್ರೆ, ಮೊಸರು ಆಯ್ತಂದ್ರೆ ಹಾಲನ್ನ ಇಲ್ಲೇ ಚೆಲ್ಲಿ ಬಿಡ್ತೀವಿ, ವಾಪಸ್ ಕಳ್ಸಂಗಿರಲ್ಲ.
ಇಲ್ಲೇ ಇಲ್ಲೇ ಚೆಲ್ತೀರಿ.
ಹ್ಞೂ
ಮತ್ತೆ ಇಲ್ಲೇ ಚೆಲ್ಲಿದಾಗ ಮತ್ತೆ ಅವ್ರಿಗೆ ಹೆಂಗ್ ಸರ್ ದುಡ್ಡು ಪೇ ಮಾಡ್ತಾರೆ?
ಅವ್ರಿಗೆ ಫೋನ್ ಮಾಡಿ ಹೇಳ್ತೀವಿ, ಸೊಸೈಟಿದವ್ರಿಗೆ ಫೋನ್ ಮಾಡಿ ಹೇಳ್ತೀವಿ, ನಿಮ್ಮ ಹಾಲು ಹುಳಿ ಅದ, ಹಾಲು ಕೆಟ್ಟವ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅದಕ್ಕೂ ಒಂದು ಬೇ ಇದು ಇರುತ್ತೆ, ಅಂದ್ರೆ ಹುಳಿ ಹಾಲಿಗೂ ಒಂದಿಷ್ಟು ಪೇಮೆಂಟ್ ಅಂತ ಗೌರ್ಮೆಂಟ್ ಮಾಡಿರ್ತೈತಿ.
ಹ್ಞೂ ಸರ್. ಅಂದ್ರೆ ಉಳಿಯಲ್ಲಿ ವೇಸ್ಟ್ ಆದ್ರೆ ಇಲ್ಲಿ ಹಾಕ್ತೀರಿ, ಬಟ್ ಅದಕ್ಕೆ ಅರ್ಧ ರೇಟ್ ಅಂತ.
ಹಾ ಹಾ ಇರುತ್ತೆ, ಅದು ಅವ್ರು ಕೊಡ್ತಾರೆ.
ಹ್ಞೂ ಸರ್.
ಅಲ್ಲಿ ಎಷ್ಟು ಲೀಟ್ರ್ ಅಂತ ನಮ್ಗೆ ಅಂದಾಜ್ ಮೇಲೆ ಕಾಟ ಮಾಡಿ ಬರ್ದೈತಿ, ಸರ್ ಇಷ್ಟು ಹಾಲು ಹುಳಿ ಅದಾವ ಅಂತ ಬರ್ದ್ಮೇಲೆ ಅವ್ರ ಬಿಲ್ಲಲ್ಲಿ ಅವ್ರು ಹಾಕಿ ಕೊಡ್ತಾರೆ.
ಅವ್ರು ಕೊಡ್ತಾರೆ. ಹ್ಞೂ ಹ್ಞೂ ಯಾವ್ದು ಪಾಯಿಂಟ್ ಇಂದ ಬಂದು ಆ ಪಾಯಿಂಟ್ ಡೈರೆಕ್ಟ್ ಆಗಿ ಕಳಿಸಿ ಬಿಡ್ತಾರೆ, ಕಳಿಸಿ ಬಿಡ್ತಾರೆ.
ಹಾಂ, ಪಾಯಿಂಟ್. ಹಾಂ,
ಆ ಕಳಿಸಿ ಅದಾದ್ಮೇಲೆ ಅದು ಅರ್ಧ ರೇಟ್ ಫಿಕ್ಸ್ ಮಾಡಿ ಅದು ಕೊಡ್ತಾರೆ ಸರ್.
ಹ್ಞೂ
ಏನೋ ಒಂದು
ಆಮೇಲೆ ಟೆಸ್ಟ್ ಒಂದೊಂದು ಇದನ್ನ ಒಂದೊಂದು ಟೆಸ್ಟ್ ಬಾಟಲ್ ಅಂತ ನಾವು ಸೆಲೆಕ್ಟ್ ಮಾಡ್ಕೊತೀವಿ.
ಒಂದು ಪ್ರತಿಯೊಂದು ಪಾಯಿಂಟ್ ಇಂದ ನಾವು ಮಾಡ್ತೀವಿ, ಪ್ರತಿಯೊಂದು ಪಾಯಿಂಟ್ ಒಂದು ಟೆಸ್ಟ್ ಬಾಟ್ಲ್.
ಹಾಂ, ಒಂದೊಂದು ಟೆಸ್ಟ್ ಬಾಟಲ್. ಹ್ಞೂ ಅವು ಹಂಡ್ರೆಡ್ ತೊಗೊಂಬರ್ತಾರೆ.
ಹೆಂಗ್ ಮಾಡ್ತೀರಿ ಸರ್ ಟೆಸ್ಟ್? ಹ್ಞೂ ಸರ್.
ಆಮೇಲೆ ಎಲ್ಲ ಪಾಯಿಂಟಿಂದ ಕಲೆಕ್ಟ್ ಮಾಡಿ ಆಮೇಲೆ twenty seven degree temperature ಬರೋವರೆಗೂ ನಾವು ಇಲ್ಲಿ ಕೂಲ್ ಮಾಡ್ತೀವಿ ಹಾಲು.
ಹ್ಞೂ ಸರ್. ಹ್ಞೂ ಸರ್. ಟ್ವೆಂಟಿ ಸೆವೆನ್ ಬರೋವರೆಗೂ ಕೂಲ್ ಮಾಡ್ತೀರಾ ಇದ್ರಲ್ಲ ಸರ್?
ಹಾಂ ಹಾಂ, ಇದ್ರ ಆಲ್ರೆಡಿ ಅದಾವ ಟೆಸ್ಟ್ ಬಾಟಲ್ಸ್.
ಓಪನ್ ಮಾಡ್ತೀರಾ? ಓಹೋ, ಟೆಸ್ಟ್ ಬಾಟಲ್ಸ್ ಅದಾವ.
ಹಾಂ,
ಓಹೋ, ಓಪನ್ ಮಾಡ್ತೀರಾ ಸರ್? ಹಾಂ. ಓ ನೋಡಿ ಫ್ರೆಂಡ್ಸ್, ಒಂದ್ ನೋಡಿ ಫ್ರೆಂಡ್ಸ್, ಪ್ರತಿಯೊಂದು ಪಾಯಿಂಟ್ ಇದೆ. ಒಂದು ಅಂದ್ರೆ ಟೋಟಲ್ ಆಗಿ ಒನ್ ಪಾಯಿಂಟ್, ಎರಡು ಪಾಯಿಂಟ್, ಮೂರು ಪಾಯಿಂಟ್, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು. ಸೊ ಇಪ್ಪತ್ತೆರಡು ಡೈರಿ ಪಾಯಿಂಟ್ ಕಡೆಯಿಂದ ಕೂಡ ನೀರು ಬಂದಿದೆ. ಸೊ ವಾಲ್ ಬಂದಿದೆ. ಸೊ ಅದನ್ನ ಟೆಸ್ಟಿಂಗ್ ಆಗಿ ಇಟ್ಟಿದ್ದಾರೆ ಫ್ರೆಂಡ್ಸ್, ಕೂಲ್ ಅಲ್ಲಿ ಇಟ್ಟಿದ್ದಾರೆ. ಸೊ ಎಷ್ಟು ಟೆಂಪರೇಚರ್ ಬರ್ಬೇಕಂದ್ರೆ ಸರ್?
ಇದು twenty seven degree starting.
Twenty seven twenty seven degree ಬಂದಾದ್ಮೇಲೆ ಸೊ ಚೆಕ್ ಮಾಡ್ತಾರೆ ಅಂತ. ಸೊ ಇಪ್ಪತ್ತೇಳು ಪಾಯಿಂಟ್ ಡೈರಿ ಮಿಲ್ಕ್ ಏನಿದೆ ಸೊ ಶೇಖರಣೆ ಮಾಡಿ ಇಟ್ಟಿದ್ದಾರೆ ಸರ್. ಪರವಾಗಿಲ್ಲ ಸರ್, ಇಡ್ರಿ ನೋಡೋಣ ಈಗ. ಹಾ, ಈಗ ಹೆಂಗ್ ಸರ್ ಅದನ್ನ ಈಗ ಕೋಲ್ಡ್ ಆದ್ಮೇಲೆ ಚೆಕ್ ಚೆಕ್ ಮಾಡ್ತೀನಿ ಸರ್ ಅದನ್ನ?
ಇಲ್ಲಿ ಸ್ಟಾರ್ಟಿಂಗ್ ಯಾಕಂದ್ರೆ ಒನ್ ಪಾಯಿಂಟ್ ಅಂತ ಟೆಂಪ್ರೇಚರ್ ವೇರಿಯೇಷನ್ ಆಗಿರುತ್ತಲ್ಲ, ನಾವು ಅದಕ್ಕೆ ಒಂದು ಆಮೇಲೆ ಥರ್ಮೋಮೀಟರ್ ಇಂದ ಚೆಕ್ ಮಾಡ್ತೀವಿ.
ಹ್ಞೂ ಸರ್. ಈ ಥರ್ಮೋಮೀಟರ್ಗೆ ಚೆಕ್ ಮಾಡ್ತಾರೆ ಸರ್.
ಅದಕ್ಕೆ ಟ್ವೆಂಟಿ ಸೆವೆನ್ ಡಿಗ್ರಿ ಬಂತಂದ್ರೆ ಆಮೇಲೆ ನಮ್ದು ಇಲ್ಲಿ ಲ್ಯಾಕ್ಟೋಮೀಟರ್.
ಕನ್ಫರ್ಮ್. ಲ್ಯಾಕ್ಟೋಮೀಟರ್ ಸರ್.
ಹಾಂ, ಇದು ಲ್ಯಾಕ್ಟೋಮೀಟರ್ ನಮ್ಗೆ ಡಿಗ್ರಿ ಹೇಳ್ಕೊಡುತ್ತೆ, C L R correct lactometer reading ಅಂತ.
ಹಾಂ, ಇದು ಹೆಂಗೆ ಸರ್? ಹಾಂ sir. ಹಾಂ ಸರ್. ಹಾಂ ಸರ್.
ಹ್ಞೂ ಕರೆಕ್ಟಾಗಿ ಲ್ಯಾಕ್ಟೋಮೀಟರ್ ರೀಡಿಂಗ್.
ರೀಡಿಂಗ್ ಎಷ್ಟು?
ಇದ್ರ ಮೇಲೆ ನಮ್ಮದು ಮಿನಿಮಮ್ ಅಂದ್ರೆ ಟ್ವೆಂಟಿ ಏಟ್ ಬರಬೇಕು
ಟ್ವೆಂಟಿ ಏಟ್ ಬಂದ್ರೇನೆ ಅದು ಹಾಲು ಕನ್ಫರ್ಮ್.
ಹಾಲು ಅಂದ್ರೆ ಗುಡ್ ಕ್ವಾಲಿಟಿ ಅದ ಅಂತ ನಮ್ದು ಇದು.
Confirm.
Twenty seven and half ಬಂದ್ರೂ ಓಕೆ, ಪರವಾಗಿಲ್ಲ.
ಪರವಾಗಿಲ್ಲ ಏನಾದ್ರು.
ಆದ್ರೆ ಇದು ಎಷ್ಟು ಮೇಲ್ ಬರುತ್ತಲ್ಲ ಅಷ್ಟು ನೀರು ಮಿಕ್ಸ್ ಇರಲ್ಲ.
ಕ್ವಾಲಿಟಿ ಫುಲ್ ಚೆನ್ನಾಗಿರುತ್ತೆ ಅಂತ ಅರ್ಥ.
ಸರಿ, ಇದು ಯಾವಾಗ ಮು- ಮುಳುಗುತ್ತಲ್ಲ ಅವಾಗ ಕ್ವಾಲಿಟಿಯಲ್ಲಿ ನೀರು ಮಿಕ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್ ಬಟ್ ಇಷ್ಟೆಲ್ಲ ಟೆಸ್ಟ್ ಮಾಡಿದ್ರೆ ನೀವು ಯಾವಾಗಲೂ ಕೂಡ ತಗೊಳ್ಳಲ್ಲ, ಯಾವುದೇ ಪಾಯಿಂಟ್ ಅನ್ನು ಬರಲಿ ಅದು, ಬಟ್ ಟೆಸ್ಟ್ ಅಂತೂ ಮಾಡ್ಲೇಬೇಕಂದಂಗೆ ಆಯ್ತು ಸರ್ ಈಗ.
ಟೆಸ್ಟ್ ಮಾಡಿ ಇದಾದ್ಮೇಲೆ ನಮ್ದು ಇಲ್ಲಿ ಅಲ್ಟ್ರಾಸೋನಿಕ್ ಮಿಲ್ಕ್ ಸ್ಟೇರ್ ಅದ.
ಹಾ. ಹ್ಞೂ ಸರ್.
ಇದರಲ್ಲಿ ನಾವು ಮಿಲ್ಕ್ ಕೊಟ್ಟಿವಿ ಅಂದ್ರೆ ಇಲ್ಲಿ ಆನ್ ಆಗುತ್ತೆ ಮಿಷನ್.
ಹ್ಞೂ ಸರ್. ಹ್ಞೂ ಸರ್.
ಆ ಮಿಷನ್ ಆನ್ ಆಯ್ತಂದ್ರೆ ಮಿಕ್ಸ್ ಮಾಡುತ್ತೆ ಎಲ್ಲಾನು.
ಎಲ್ಲ ಮಿಕ್ಸ್ ಮಾಡುತ್ತೆ.
ಹಾಂ, ಶಾಂಪಲ್, ಈ ಶಾಂಪಲ್ ಅಲ್ಲಿ ಮಿಕ್ಸ್ ಆಗೋಣ ಒಳ್ಳೆ ನಾವು ಇಲ್ಲಿ ಕೊಡ್ತೀವಿ ಅನಲೈಸರ್, ಮಿಲ್ಕ್ ಅನಲೈಸರ್ ಅಂತ.
ಮಿಕ್ಸ್ ಮಾಡಿ. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ಕೊಟ್ಮೇಲೆ ನಮ್ಮದು ಫ್ಯಾಟ್, ಎಸ್ ಎನ್ ಎಫ್,
ಎಲ್ಲ
ಹಾಂ, ವಾಟರ್ ಕ್ವಾಂಟಿಟಿ, ಹಾಂ, ಅದರಲ್ಲಿ ಡಿಗ್ರಿ ಎಷ್ಟಿದೆ ಎಲ್ಲ ಅದು ಮೆನ್ಷನ್ ಆಗುತ್ತೆ.
ಎಷ್ಟಿದೆ ಎಲ್ಲಾನು ಎಲ್ಲ ಕೂಡ ಇದರಲ್ಲಿ ಮೆನ್ಷನ್ ಆಗಿಬಿಡುತ್ತೆ. ಇದೇ ಫೈನಲ್ ಸ್ಟೇಜ್ ಅಂದಂಗೆ ಆಯ್ತು ಸರ್.
ಹಾಂ, ಇದು ಫೈನಲ್ ಟೇಸ್ಟ್.
ಇಲ್ಲಿ ಬಂದಾಗಲೇ ಕನ್ಫರ್ಮ್ ಇಷ್ಟು ಹಾಲು ಇಷ್ಟು ಚೆನ್ನಾಗಿದೆ ಅಂತ ನೀವು ಫೈನಲ್ ಆಗಿ ಮಾಡಿಬಿಡ್ತೀರ.
ಹಾಂ, ಹ್ಞೂ ಅದರಲ್ಲಿ ವಾಟರ್ ಎಷ್ಟು ಮಿಕ್ಸ್ ಇದೆ, ಏನಿದೆ, ಲ್ಯಾಕ್ಟೋಸ್ ಶುಗರ್ ಎಷ್ಟದ, ಆಸಿಡಿಟಿ ಲೆವೆಲ್ ಎಷ್ಟದ, ಹುಳಿ ಎಷ್ಟದ ಅಂತೆಲ್ಲ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ.
ಹ್ಮ್ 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 ಓ ಇಷ್ಟು ಇಷ್ಟೆಲ್ಲ ಟೆಸ್ಟ್ ಮಾಡಿದ್ರೆ
ಇದ್ರ ಮೇಲೆ ನಾವು ಎಸ್ ಎನ್ ಎಫ್ ಅದ್ರ actually S N F fat ಮೇಲೆನೆ ಅಮೌಂಟ್ ಅವ್ರಿಗೆ ರೈತರಿಗೆ ಹೋಗುತ್ತೆ.
ರೈತರು ಹೋಗ್ತಾರೆ ಟೋಟಲ್ ಆಗಿ. ಸರ್, ಒಂದು ಲೀಟರ್ ಎಷ್ಟು ಮೆನ್ಷನ್ ಮಾಡ್ತಾರೆ ಸರ್?
ಹ್ಞೂ, ಒಂದು ಲೀಟ್ರ್ ಏನಿಲ್ಲ ಅಂದ್ರೆ ಒಂದು ಮೂವತ್ತ್ಮೂರು ರೂಪಾಯಿ, ಮೂವತ್ತ್ನಾಲ್ಕು ರೂಪಾಯಿ.
ಮೂವತ್ಮೂರು ಮೂವತ್ನಾಲ್ಕು ರೂಪಾಯಿ. ಅದೇನೋ ಸಬ್ಸಿಡಿ ಅಂತ ಬರ್ತಂತ ಸರ್, ಐದು ರೂಪಾಯಿ ಅದೇ ಪ್ರೋತ್ಸಾಹಧನ ಅಂತ ಬರ್ತದೆ.
ಆ ಸಬ್ಸಿಡಿ ಅದು ಗೌರ್ಮೆಂಟಿಂದ ಬರುತ್ತೆ, ಪ್ರೋತ್ಸಾಹ ಧನ ಅಂತ ಬರುತ್ತೆ. ಎಲ್ಲ ಸಂಘಗಳಿಗೂ ಬರುತ್ತೆ, ಪ್ರತಿಯೊಬ್ಬರಿಗೂ.
ಪ್ರತಿಯೊಂದು ಸಂಘ
ಅದು ಸಂಘಗಳಿಗೆ ಬರಲ್ಲ, ಪ್ರತಿಯೊಬ್ಬರಿಗೂ ಗ್ರಾಹಕರ ಹಾಲು ಹಾಕುವಂಥವ್ರಿಗೆ ಹೋಗುತ್ತಲ್ಲ ಡೈರೆಕ್ಟ್ ಅಕೌಂಟ್ ಅವ್ರ ಅಕೌಂಟಿಗೆ ಹೋಗುತ್ತೆ.
ಬರ್ತೇನೆ ಡೈರೆಕ್ಟ್ ಅವರು ಅಂದ್ರೆ ಹಾಲಿನ ಅವ್ರ ಹಾಲಿನ ಗ್ರಾಹಕರು ಡೈರೆಕ್ಟ್ ಅಕೌಂಟಿಗೆ ಹೋಗಿ ಬರ್ತೇನೆ ಸರ್.
ಯಾಕಂದ್ರೆ ಸ್ಟಾರ್ಟಿಂಗ್ ಸಂಘ ಅದು ಎಲ್ಲ ಹಾಲಿನ ಡೈರಿ ಮಾಡ್ಕೊ ಟೈಮಲ್ಲಿ ಅವರು ಎಲ್ಲ ಅಕೌಂಟ್ ಎಲ್ಲ ತಗೊಂಡಿರ್ತಾರೆ, ಎಲ್ಲ ರಿಜಿಸ್ಟರ್ ಆಗಿರ್ತಾವೆ ಅಕೌಂಟಲ್ಲಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಪ್ರೋತ್ಸಾಹ ಧನ ಅಂತ ಇವರು ಇಷ್ಟಿಷ್ಟು ಹಾಲನ್ನು ಕಳಿಸ್ತಾರೆ ತಿಂಗಳ ತಿಂಗಳ ಅವ್ರ ಅಕೌಂಟಿಗೆ.
ಡೈರೆಕ್ಟ್ ಆಗಿ ಅವರು ಪಾಯಿಂಟ್ ಇಂದ ಕಳಿಸಿದಾಗ ಅಲ್ಲಿಂದ ಡೈರೆಕ್ಟ್ ಅಕೌಂಟಿಗೆ ಬಂದು ಬರ್ತಾನೆ ಕೆಲಸ ಆಗುತ್ತೆ ಸರ್. ಈಗ ಹೊಸ ಪಾಯಿಂಟ್ ತರ ಏನ್ ಹೇಳ್ತೀರಿ ಸರ್ ನೀವು?
ಹೊಸ ಪಾಯಿಂಟ್ ಅಂದ್ರೆ ಅಲ್ಲಿ ಒಬ್ರು ರೂಟ್ ಸೂಪರ್ವೈಸರ್ ಅಂತ ಒಬ್ರು ಇರ್ತಾರೆ ನಮ್ಮ ಡೈರಿಯಲ್ಲಿ.
ಹಾಂ ಸರ್. ಹ್ಞೂ ಸರ್.
ಅವರು ಊರೂರು ಹೋಗಿ ಅವರು ಹೊಸ ಹೊಸ ಆ, ಸಂಘವನ್ನು ಕಟ್ತಾರೆ ಡೈರಿನ ಒಂದೊಂದು ಊರಿಗೆ ಇಷ್ಟಿಷ್ಟು ಹಿಂಗ ಹಾಲು ಹಾಲಿಂದ ನಿಮ್ಗೆ ಇಷ್ಟಿಷ್ಟು ಲಾಭ ಆಗುತ್ತೆ, ನೀವು ಇಷ್ಟು ಅಂದ್ರೆ ನಮಗೂ ಎಲ್ಲ ಕಡೆ ಹಾಲು ಸಪ್ರೇಟ್ ಆಗುತ್ತಲ್ಲ, ಹಾಗಾಗಿ ಫುಲ್ ಅಂದ್ರೆ ಡೆವಲಪ್ಮೆಂಟ್ ಮಾಡ್ಕೊಂತ ಹೋಗ್ತಾರೆ ಅವ್ರು route supervisor.
ಹ್ಞೂ ಸರ್. ಹ್ಞೂ ಸರ್. ಹಾಲು ಬರ್ತಾ ಇದೆ. ಹ್ಞೂ ಸರ್. ಹ್ಞೂ ಸರ್. But road supervisor develop ಮಾಡೋದು ಅವ್ರ ಒಂದು ಕೆಲಸ ಆಗಿರುತ್ತೆ.
ಅವ್ರ ಅವ್ರ ಕೆಲಸ.
ಹಾ, ಬಟ್ ಈಗ
ಆದಷ್ಟು ಎಷ್ಟು ಡೈರಿ ಮಾಡ್ಕೊಂತಾರೆ ಅಷ್ಟು ನಮ್ಗೆ ಶೇಖರಣೆ ಆಗುತ್ತಾ.
ಅಷ್ಟು ಶೇಖರಣೆ ಆಗುತ್ತೆ, ಅಷ್ಟು ನಮ್ಗೆ ಇಂಪ್ರೂವ್ ಆಗುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಸರ್.
ಹಾಂ, ಇಂಪ್ರೂವ್ ಆಗುತ್ತೆ.
ಏನೊಂದು ಒಂದು ಪಾಯಿಂಟ್ ಬರಬೇಕಾದ್ರೆ ಅಲ್ಲಿ ಒಂದು ಮಿನಿಮಮ್ ಮ್ಯಾಕ್ಸಿಮಮ್ ಹಾಲು ಶೇಖರಣೆ ಅಂತ ಇರ್ತಲ್ಲ ಸರ್, ಎಷ್ಟಂತ?
ಏ ಅಷ್ಟಂತ ಏನು
ಇಲ್ರಿ, ಈಗ ಒಂದು ಪಾಯಿಂಟ್ ಹೋಯ್ತ್ರಿ ಸರ್, ಒಂದುವರೆ ಸಪೋಸ್ ಆಗಿ ಒಂದು ಪಾಯಿಂಟ್ ಅಲ್ಲಿ ಒಂದು ಕನಿಷ್ಠ ಹಾಲು ಶೇಖರಣೆ ಆಗ್ಬೇಕಂತ ಇನ್ನೊಂದು ರೂಲ್ಸ್ ಇರಲ್ಲ.
ಅವ್ರು ಸ್ಟಾ ಸ್ಟಾರ್ಟಿಂಗ್ ಅಲ್ಲಿ ರೂಟ್ ಗೊತ್ತಿಲ್ಲ.
ಆದ್ರೆ ಅವ್ರಿಗೆ ನೀವು ಏನ್ ಹೇಳ್ತೀರಿ ಸರ್? ಸರ್ ಸರ್ ತಮ್ಮ ಹೆಸರೇನ್ರಿ?
ಬಸವರಾಜ್.
ಬಸವರಾಜ್. ಇಲ್ಲೇ ಇದು ಮಾಡ್ತಾರೆ ಸರ್?
ಹಾಂ, ಇಲ್ಲ ಇಲ್ಲ.
ಆ ನೋಡಿ ಫ್ರೆಂಡ್ಸ್, ಇವತ್ತು ನಾವು ಹುಣಸಿಗೆ ತಾಲೂಕಲ್ಲಿ, ಸೊ ನಮ್ದು ಕೂಡ ತಾಲೂಕು ಹುಣಸಿಗೆ ಅಂತ ಹೇಳ್ಬೋದು. ಸೊ ಇವತ್ತು ಆ ಎಲ್ಲಾರು ಕೇಳ್ತಾ ಇದ್ರೆ, ಸೊ ಒಂದು ಪಾಯಿಂಟ್ ಬಗ್ಗೆ ಹೇಳ್ತಾ ಹೇಳ್ತಾ ಇದ್ದಾರೆ. ಸೊ ಪಾಯಿಂಟ್ ಬಗ್ಗೆ ಹೇಳಿದ್ರೆ, ಸೊ ಇದರ ಮೇನ್ ಘಟಕದ ಬಗ್ಗೆ ಹೇಳ ಅಂತ ಹೇಳ್ತಾ ಇದ್ರೆ, ಸೊ ನಾವು ಮೇನ್ ಘಟಕದ ಬಗ್ಗೆ ಬಂದಿದ್ದೀವಿ. ಸೊ ಹುಣಸಗಿ ತಾಲೂಕಲ್ಲಿ ಮೇನ್ ಘಟಕ, ಸೊ ಎರಡ್ ಸಾವಿರದ ಹದಿನಾರರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಘಟಕ. ಸಿಕ್ಕಾಪಟ್ಟೆ ಹೆವಿಯಾಗಿ ಖರ್ಚು ಮಾಡಿದ್ರೆ. ಸೊ ನಾವೇನ್ ಅಗಳೇನು ನೋಡಿದಲ್ಲ ಸರ್, ಇವೆಲ್ಲ ಸೊ ಒಂದೊಂದು ಪಾಯಿಂಟ್ ನ ಒಂದು ಟೆಸ್ಟ್ ಮಾಡುವಂತ ಒಂದು ಟ್ಯೂಬ್ಗಳಿವು. ಸೊ ಟೋಟಲ್ ಆಗಿ ಇಪ್ಪತ್ತೇಳು ಪಾಯಿಂಟ್ಸ್ ಬರುತ್ತಲ್ಲ ಸರ್?
ಹಾಂ.
ಹಾ, ಟೋಟಲ್ ಡೈರಿಗೆ ಟೋಟಲ್ ಇಪ್ಪತ್ತೇಳು ಪಾಯಿಂಟ್ಸ್ ಬರುತ್ತೆ. ಪ್ರತಿಯೊಂದು ನಿಂಗಾಪುರ, ಕಕ್ಕೇರ ಮತ್ತೆ ಜಗಂಡಬಾಯಿ ಮತ್ತೆ ಆಮೇಲೆ I B ತಂಡ, ಟೋಟಲ್ ಆಗಿ ಎಲ್ಲ ಹಿಡ್ಕೊಂಡು ಮತ್ತೆ ಹಿಡ್ಕೊಂಡು ಟೋಟಲ್ ಇಪ್ಪತ್ತೇಳು ಪಾಯಿಂಟ್ಸ್ ಎಲ್ಲಾ ಒಂದು ಹಾಲು ಶೇಖರಣೆ ಏನಾಗುತ್ತೆ ಸರ್, ಇಲ್ಲಿ ಬರುತ್ತೆ. ಇಲ್ಲಿ ಶೇಖರಣೆ ಆಗಿ ಇಲ್ಲಿ ಇಲ್ಲಿ ಕೋಲ್ಡ್ ಆಗಿ ಇಲ್ಲೆಲ್ಲ ಚೆಕ್ ಆಗಿ ಇಲ್ಲೆಲ್ಲ ಟೋಟಲ್ ಎಲ್ಲ ಡಿಗ್ರಿ ಫ್ಯಾಟ್ ಎಲ್ಲ ಚೆಕ್ ಆದ್ಮೇಲೆ ಸೊ ಮುಂದೆ ಹೋಗುತ್ತೆ. ಅಕಸ್ಮಾತ್ ಇಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಸೊ ಹಾಲು ಇಲ್ಲೇ ಚೆಲ್ತಾರಂತೆ. ಮತ್ತೆ ಅದಕ್ಕೂ ಕೂಡ ಪರಿಹಾರ ಅಂತ ಏನ್ ಮಾಡ್ತಿದ್ರು ಫ್ರೆಂಡ್ಸ್, ಅಲ್ಲಿ ಕೂಡ ಅರ್ಧ ರೇಟ್ ಅಂತ ಕೊಡ್ತಾರೆ ಅಂತ ಹೇಳ್ತಾ ಇದಾರೆ ಸೊ ಇವರು. ಹೀಗಾಗಿ ಹಾಲಲ್ಲಿ ಕೂಡ ಪ್ರತಿಯೊಂದು ರೀತಿಯಲ್ಲಿ ಟೆಸ್ಟ್ ಆಗುತ್ತೆ ಅಂತ ನಮ್ಗೆ ಇವತ್ತು ಗೊತ್ತಾಯ್ತು. ಮೋಸ್ಟ್ಲಿ ನಾವು ಹಿಂಗೆಲ್ಲ ಏನಕ್ಕೆ ಡೈರಿ ಬರ್ತಾರೆ, ತಗೊಂತಾರೆ, ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಡೈರೆಕ್ಟ್ ಆಗಿ ಸರ್ ಮೂರು ಬ್ರಾಂಚ್ ಅಲ್ಲ ಸರ್, ಯಾದಗಿರಿ, ಗುಲ್ಬರ್ಗ, ಬೀದರ್.
ಇದು ಬೀದರ್.
ಹಾ, ಟೋಟಲ್ ಆಗಿ ಹೆವಿ ಆಗಿ ಕೆ ಎಂ ಎಫ್ ಮೂರು ಬ್ರಾಂಚ್ ಇದೆ ಹೆಡ್ ಆಗಿ. ಸೊ ಯಾದಗಿರಿ, ಬೀದರ್ ಮತ್ತೆ ಗುಲ್ಬರ್ಗ. ಸೊ ಇದು ನಮ್ಮ ಹುಣಸಗಿ ತಾಲೂಕು ಬಂದ್ಬಿಟ್ಟು, ಸೊ ನಮ್ದು ಗುಲ್ಬರ್ಗ ಡೈರೆಕ್ಟ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಗುಲ್ಬರ್ಗದಲ್ಲಿ ಮೇನ್ ಬ್ರಾಂಚ್ ಆಗಿ ಕೊಟ್ಟಿದ್ದಾರೆ. ಮೇನ್ ಬ್ರಾಂಚ್ ಗುಲ್ಬರ್ಗ ಬಿಟ್ಟರೆ ನೆಕ್ಸ್ಟ್ ಬೆಂಗಳೂರು ಸರ್?
ಹಾಂ, ಬ್ಯಾಂಗ್ಳೂರು.
ಹಾ, ನೆಕ್ಸ್ಟ್ ಬೆಂಗಳೂರು ಇದೆ. ಸೊ ಇದು ಕೆ ಎಂ ಎಫ್ ದೊಡ್ಡ ಮಿಲ್ಕ್ ಫೆಡರೇಷನ್ ಫಂಡ್ ಅಂತ ಹೇಳಿ ಸಿಕ್ಕಾಪಟ್ಟೆ ದೊಡ್ಡ ಹೆವಿ ಆಗಿರ್ತಕ್ಕಂಥ ಒಂದು ಇದು ಡೈರಿ ಒಂದು ಪಾಯಿಂಟ್ ಅಂತ ಹೇಳ್ಬೋದು. ಆ, ಏನಾದ್ರು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವರ ನಂಬರ್ ಅನ್ನ ನಿಮ್ಗೆ ಮೆನ್ಷನ್ ಮಾಡಿರ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಏನಾದ್ರು ತಿಳ್ಕೊಂಡಿದ್ರೆ ತಿಳ್ಕೊಬೋದು. ಸೊ ಒಂದು ಡೈರಿ ಪಾಯಿಂಟ್ ಬಗ್ಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಹೆಂಗೆ ಏನು ಅಂತ ಹೇಳಿದ್ದಾರೆ. Thank you, thank you for watching.